ಬೆಂಗಳೂರಿನ ಬಾನಸ್ವಾಡಿಯಲ್ಲಿ 6 ಅಂತಸ್ತಿನ ನಿರ್ಮಾಣ ಹಂತದ ಕಟ್ಟಡ ಕುಸಿದು ಬಿದ್ದ ಪ್ರಕರಣವನ್ನ ನೋಡಿದ್ದ ಮೇಲೂ ಎಚ್ಚೆತ್ತುಕೊಳ್ಳದ ಬೆಂಗಳೂರಿನ ಜನ ಮತ್ತೆ ಮತ್ತೆ ಅದೇ ತರಹ ತಪ್ಪುಗಳನ್ನ ಮಾಡುತ್ತಾ ಬಂದಿರುತ್ತಾರೆ. ಹೌದು, ವರ್ಮಾವು ವ್ಯಾಪ್ತಿಯ ಬೋವಿ ಪಾಳ್ಯದಲ್ಲಿ 6 ಅಂತಸ್ತಿನ ಕಟ್ಟಡವನ್ನು ಕಟ್ಟುತ್ತಿದ್ದು, ಇದು ಸಂಪೂರ್ಣವಾಗಿ ಅಕ್ರಮವಾಗಿ ತಲೆ ಎತ್ತುತ್ತಿದೆ. ಇದರ ಬಗ್ಗೆ ಕಂದಾಯ ಸಚಿವರು ಶ್ರೀಕೃಷ್ಣ ಬೈರೇಗೌಡ ಕೂಡ ಆಕ್ಷೇಪ ವ್ಯಕ್ತಪಡಿಸುತ್ತಿದ್ದು, ಇವರ ಮಾತನ್ನು ಕೇರ್ ಮಾಡದ ಕೆಲ ಅಧಿಕಾರಿಗಳು ಹಾಗೂ ಹಣದ ಆಸೆಗೆ ಅಕ್ರಮ ಬಿಲ್ಡರ್ಗಳಿಂದ ಇಂತಹ ಪ್ರಕರಣಗಳು ನಗರದಲ್ಲಿ ತಲೆ ಎತ್ತುತ್ತಿವೆ. ಹೌದು, ಇಲ್ಲೊಬ್ಬ ಮಹಾಶಯ ಬೋವಿಪಾಳ್ಯದ 8ನೇ ಕ್ರಾಸ್ನಲ್ಲಿ ಬಿಬಿಎಂಪಿಯ ಎಲ್ಲಾ ನಿಯಮಗಳನ್ನು ಗಾಳಿಗೆ ತೂರಿ ಸಣ್ಣ ಸಣ್ಣ ಮಕ್ಕಳು ಓದುವ ಶಾಲೆಯ ಪಕ್ಕದಲ್ಲಿ 6 ಅಂತಸ್ತಿನ ಮಹಡಿಯನ್ನ ಕಟ್ಟುತ್ತಿರುತ್ತಾನೆ. ಇದರ ಬಗ್ಗೆ ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿದ್ರೂ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಬಹುಮಹಡಿಯ ಕಟ್ಟಡವನ್ನ ಅಕ್ರಮವಾಗಿ ಕಟ್ಟಿದ್ದಾನೆ.
ಅಂತ DSS state leader, ಲೋಕಲಲ್ಲಿ ಇದ್ದೀವಿ ನಾವು. ಇಲ್ಲಿ ನೋಡಿ ಸರ್, ಪಕ್ಕದಲ್ಲಿ ಸ್ಕೂಲ್ ಇದೆ. ರೋಡ್ ನೋಡಿ ತುಂಬ ಚಿಕ್ಕದು, ಆದ್ರೂ G+3ನೇ ಕೊಡ್ಬೇಕಾದ್ರೆ ಪರ್ಮಿಷನು. ಇವ್ರು ನೋಡಿ 5-6 ಫ್ಲೋರ್ ಬಿಲ್ಡಿಂಗ್ ಕಟ್ಟಿದ್ದಾರೆ. ಯಾರು ಇದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ? ಲೋಕಲಲ್ಲಿ ಯಾರು ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ? BBMP support ಮಾಡಿದಾರಾ? ಪರ್ಮಿಷನ್ ಲೆಟರ್ ಇದ್ರೆ ಏನಿಲ್ಲ, ಕಾನೂನು ವಿರುದ್ಧವಾಗಿ ಬಿಲ್ಡಿಂಗ್ ಇರ್ತದೆ. ಇದೇ ರೋಡಲ್ಲೇ ಮೊನ್ನೆ ಒಂದು ಬಿಲ್ಡಿಂಗ್ ಬಿದ್ದೋಗಿದೆ. ಮಾಜಿ ಇದು ಈಗ ಪ್ರೆಸೆಂಟ್ CM ಅವರು ಬಂದು ಅಲ್ಲಿ ಇದೆಲ್ಲ ಕೊಟ್ಟಿದ್ದಾರೆ. ಸರಿ, ಇದೇ ರೋಡಲ್ಲಿ ತಿರ್ಗಾ 5 ಫ್ಲೋರ್ 6 ಫ್ಲೋರ್ ಕಟ್ತಾ ಇದ್ದಾರೆ. ಇದಕ್ಕೆಲ್ಲ ಯಾರು ಪರ್ಮಿಷನ್ ಕೊಡ್ತಾರೆ, ಏನು ಮಾಡೋದು ಒಂದು ಗೊತ್ತಾಗ್ತಿಲ್ಲ. ದಯವಿಟ್ಟು ಹಂಗೆ ಬಂದರೆ ಹೈಸ್ಕೂಲ್ ಒಂಚೂರು ತಗೊಳ್ಳಿ, ಹಂಗೆ ಬನ್ನಿ. ನೋಡಿ, ಸ್ಕೂಲ್ ಜನ ಇಷ್ಟು ಜನ ಮಕ್ಕಳಿದ್ದಾರೆ. ಇದು ಬಿಲ್ಡಿಂಗ್ ಬಿದ್ದರೆ ಇಷ್ಟು ಮಕ್ಕಳು ಜನ ಸಾಯ್ಬೇಕಾ? ಈ ಅನಾಹುತ ಆಗಲ್ವಾ? ನೋಡಿ ಎಷ್ಟು ಜನ ಮಕ್ಕಳಿದ್ದಾರೆ.
BBMP ಆಫೀಸರ್ಗೆ ಕಂಪ್ಲೇಂಟ್ ಮಾಡಿದ್ರಾ?
ಕಂಪ್ಲೇಂಟ್ ಆಗಿದೆ, ಅವ್ರು ಲೆಟ್ರು ಹಾಕಿದ್ದಾರೆ, ಇಲ್ಲಿ ಬೋರ್ಡು ಹಾಕಿದ್ದಾರೆ. ಆದರೂ ಅವರು ರಾಜಾರೋಷವಾಗಿ ಇದು ಮಾಡಿದ್ದಾರೆ. ನೋಡಿ
KEB.
ಇಲ್ಲಿ ನೋಡಿ, ಈ ಬಿಲ್ಡಿಂಗ್ ಬಿದ್ದರೆ ಈ ಮಕ್ಕಳು ಏನಾಗಬೇಕು?
KEB.
KEBಗೂ ಲೆಟ್ರ್ ಕೊಟ್ಟಿದ್ದಾರೆ BBMPಯಿಂದ. ಆ BBMP ಅವ್ರು ನಾಟಕ ಆಡ್ತಾರಾ ಇಲ್ಲ ಬಿಲ್ಡಿಂಗ್ ಅವ್ರು ನಾಟಕ ಆಡ್ತಾರಾ, ನನಗೇನು ಒಂದು ಗೊತ್ತಾಗ್ತಾಯಿಲ್ಲ. ದಯವಿಟ್ಟು ನಾವು ಲೋಕಲಲ್ಲಿ ಇದ್ರೆ ನಮ್ಗೆ ಇಲ್ಲಿರೋರೆಲ್ಲ ಬಂದು ನಮ್ಗೆ ಕಂಪ್ಲೇಂಟ್ ಮಾಡಿದ್ರು, ನಮ್ಮ ಸಂಘಟನೆಗೆ ಬಂದ್ಬಿಟ್ಟು ಈ ಥರ ಈ ಥರ ಇದೆ, ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ ಅಂತ. ನಾವು ಹಾಗಾಗಿ ಇದು ಮಾಡಿದೆ. ನೋಡಿ, ಇದೇ ರೋಡಲ್ಲಿ ಇನ್ನೊಂದು ರಾಜಕಾಲುವೆ ಬಿಲ್ಡಿಂಗ್ ಇದೆ, ಅಲ್ಲಿ ತೋರಿಸಿ ಸರ್. ಅಲ್ಲಿ ರಾಜಕಾಲುವೆಯಲ್ಲಿ ಮನೆ ಕಟ್ತಾರೆ.
ಪಕ್ಕದಲ್ಲಿ
ಯಾರು ತುಂಬ ಇವೆಲ್ಲ ಮಾಡೋದು ನಮಗೇನು ಗೊತ್ತಾಗ್ತಾಯಿಲ್ಲ. ದಯವಿಟ್ಟು ಇವೆಲ್ಲ ನೋಡ್ಕೊಂಡು ನೀವು ಸಹಕರಿಸ್ಬೇಕಂತ ನಮ್ಮ ಹತ್ರ ನಾನು ಕೇಳ್ಕೊತಿದ್ದೀನಿ.
G+5 6 floor building ಕಟ್ಟಿದ್ದಾರೆ. ಎದುರುಗಡೆ ಯುವಲೋಕ ಸ್ಕೂಲ್ ಇದೆ. ಇದೇ ಪಕ್ಕದ ಸರ್ವೆ ನಂಬರಲ್ಲಿ 6 ಫ್ಲೋರ್ ಕಟ್ಬಿಟ್ಟು ಬಿದ್ದೋಗಿ 9 ಜನ ಸತ್ತೋಗಿದ್ದಾರೆ. ಇದೇ ನಂಜಪ್ಪ ಗಾರ್ಡನಲ್ಲಿ ಒಂದು ಬಿಲ್ಡಿಂಗ್ ಇದೆ, ಸೇಮ್ ಬಿಲ್ಡಿಂಗ್ ಕಟ್ಟಿ ಇದೇ ಥರ ಬಿಲ್ಡಿಂಗು
ಅವ್ರದ್ದು ಓನರ್ ಹೇಳಿದ ಅವರು ಡೆಮೊಲೇಷನ್ ಮಾಡಿದ್ರು.
ಅವರ BBMP ಅವರೇ ಡೆಮೊಲೇಷನ್ ಮಾಡಿದ್ದಾರೆ. ರಾಜಕಾಲುವೆ ಪಕ್ಕದಲ್ಲಿ ಈ ಥರ ಕಟ್ತಾ ಇದ್ದಾರೆ. ಯುವಲೋಕ ಸ್ಕೂಲ್ ಇದೆ, ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ಇದನ್ನು ತೆರವುಗೊಳಿಸಬೇಕಾಗಿ ನಾವು BBMPಗೂ ಲೆಟರ್ ಕೊಟ್ಟಿದ್ವಿ, ಎಲ್ಲ ಕಡೆನೂ ಲೆಟರ್ ಕೊಟ್ಟಿದ್ದೀವಿ. ಸಾವಿರಾರು ಜನ ಓಡಾಡೋ ಜಾಗ ಇದು. ಬೋರ್ಡ್ ಹಾಕಿ ಅನಧಿಕೃತ ಕಟ್ಟಡ ಅಂತ ಹೇಳ್ಬಿಟ್ಟು ಬೋರ್ಡ್ ಹಾಕಿದ್ರು ಅವರು ಅದನ್ನು ಕಿತ್ತಾಕ್ಬಿಟ್ಟು ದೌರ್ಜನ್ಯದಿಂದ ಇದೆಲ್ಲ ಕಟ್ತಾ ಇದ್ದಾರೆ.
ಆ ಕಡೆ.
ಇದನ್ನೆಲ್ಲ ತೆರವುಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.